ಸರ್, ಆಮೇಲೆ ಈಗ ಬಿಜೆಪಿಯವರು ರ್ಯಾಲಿ ಹೊಡ್ತಿದ್ದಾರಂತೆ ಸರ್ ಧರ್ಮಸ್ಥಳಕ್ಕೆ.
ಇಲ್ಲ, ಅವ್ರಿಗೆ ನೋಡಿ, ಅವ್ರು ಇದುವರೆಗೂ ಮಾಡಲಿಲ್ಲ, ಪ್ರಥಮ ದಿವಸನೇ ಮಾಡಬೇಕಾಗಿತ್ತು.
ತಾವ್ಯಾತ?
ಆರೋಪ ಬಂದಿದ್ದ ದಿವಸನೇ ರ್ಯಾಲಿ ಮಾಡಬೇಕಾಗಿತ್ತು, ಏನೂ ಇಲ್ಲ ಅಂತ. ಈಗ ಅವರು ರಾಜಕೀಯ ಲಾಭ ಪಡ್ಕೊಳ್ಳೋಕೆ ಹೋಗ್ತಾರೆ. ಅವ್ರದ್ದೆಲ್ಲ ಪ್ರತಿಯೊಂದರಲ್ಲೂ ಕೂಡ ಅವ್ರಿಗೆ ಎಲ್ಲ ರಾಜಕೀಯ ಲಾಭ ಮತ್ತು ಏನೋ ಅವರೇ ಹಿಂದೂ ಧರ್ಮದ ರಕ್ಷಕರಂತ ಅವರು ಆ ರೀತಿ ಬಿಂಬಿಸುವಂಥದ್ದು ಹೋಗ್ತದೆ. ಅವ್ರು ಯಾರ ರಕ್ಷಕರು ಅಲ್ಲ ಬಿಜೆಪಿಯವರು. ಅವರು ಅಧಿಕಾರ ಬೇಕು, ಲೂಟಿ ಮಾಡಬೇಕು ಮತ್ತು ಅಧಿಕಾರ ಪಡ್ಕೊಳ್ಳೋದಕ್ಕೆ ಏನೇನೋ ಈ ರೀತಿ ಜನರಿಗೆ ದಾರಿ ತಪ್ಪಿಸ್ಬೇಕು, ಎಲ್ಲವನ್ನು ಮಾಡೋಕ್ಕೆ ತಯಾರಾಗಿರುವಂಥ ಜನ. ಅದಕ್ಕೋಸ್ಕರ ಅವರು ಈ ರಾಜಕಾರಣವನ್ನು ಬಿಟ್ಟು ನ್ಯಾಯಯುತವಾದ ತನಿಖೆಗೆ ಸಹಕಾರ ಕೊಡಲಿ. ಮತ್ತು ಇವತ್ತು ನಮ್ಮ ಸದನದಲ್ಲಿ ರಿಪ್ಲೈ ಏನು ಕೊಡ್ತಾರೆ CM ಮತ್ತು ನಮ್ಮ ಗೃಹ ಸಚಿವರು, ಅದು ನೋಡಿಕೊಂಡು ಮುಂದೆ ಅವರು ಪೊಲಿಟಿಕಲಾಗಿ ಹೇಳಿ. ಸುಮ್ಮನೆ ಈ ಥರದ್ದೆಲ್ಲ ಜನರ ಮಧ್ಯೆ ಅವರ ಈ ಥರದ ಒಂದು ಪೊಲಿಟಿಕಲ್ ಬೆನಿಫಿಟ್ ತೊಗೊಳ್ಳೋದಕ್ಕೆ ಏನೋ ಹೆಜ್ಜೆಗಳ ಜನ ಅರ್ಥ ಮಾಡ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ.